ಪಾರ್ಥೋ ದ್ರೋಣ ಸುತಸ್ಯಾಶ್ವ ರಶ್ಮಿನ್ಶ್ಚಿಚ್ಛೇದ ಸಾಯಕೈಃ ವಿರಶ್ಮಯೋ ಹಯಾದ್ರೌಣೇಃ ಪುನಃ ಪಾರ್ಥಶರಾಹತಾಃ. ಯಾವಾಗ ಆ ಕುದುರೆಗಳಿಗೆ ಮತ್ತೆ ಆ ಅಶ್ವತ್ಥಾಮನಿಗೆ ಜೋಡಣೆ ಇತ್ತು ಲಗಾಮ್, ಅದನ್ನ ಕತ್ತರಿಸಿದ ಅಶ್ವತ್ಥಾಮ ಕುದುರೆಗಳು ಎಲ್ಲೆಲ್ಲೋ ಓಡಿ ಹೋದವು. ಅಪೋಹುರ್ದೂರಮೇ ತಸ್ಮಾತ್ ಸೋಪಿ ಸಂಸ್ಥಾಪ್ಯತಾನ್ ಪುನಃ ಚಿಂತೆಯಾ ಮಾತನೈ ತಸ್ಮಾತ್ ಅಧಿಕಂ ಶಕ್ಯತೆರ್ಜುನೇ. ಆಮೇಲೆ ಯೋಚನೆ ಮಾಡಿದ್ರಂತೆ ಅಶ್ವತ್ಥಾಮಾಚಾರ್ಯರು, ಒಂದು ಕಡೆ ಸಾವಧಾನವಾಗಿ ರಥವನ್ನು ನಿಲ್ಲಿಸಿ ಯೋಚನೆ ಮಾಡಿದ್ರು, ಏನ್ ಮಾಡಲಿ ನಾನು? ಸಾರಥಿತ್ವಾತ್ ಕೇಶವಸ್ಯ, ನನ್ನ ಕೈಯಲ್ಲಿ ಆಗೋಲ್ಲ ಅನ್ನೋದಕ್ಕೆ ಹಲವು ಕಾರಣಗಳುಂಟು. ಸಾರಥಿತ್ವಾತ್ ಕೇಶವಸ್ಯ, ಕೃಷ್ಣ ಸಾರಥಿ. ಧ್ವಜಸ್ಥತ್ವಾತ್ ಧನುಮತಃ, ಧ್ವಜದಲ್ಲಿ ಸಾಕ್ಷಾತ್ ಮುಖ್ಯ ಪ್ರಾಣ ನಿಂತಿದ್ದಾನೆ. ಗಾಂಡಿವತ್ವಾತ್ ಕಾರ್ಮುಕಸ್ಯ, ಅವನ ಬಿಲ್ಲನ್ನು ಕತ್ತರಿಸ್ಲಿಕ್ಕಾಗಲ್ಲ, ಯಾಕೆಂದ್ರೆ ಬ್ರಹ್ಮದೇವರ ಬಿಲ್ಲದು ಮೂಲಭೂತವಾಗಿ ಗಾಂಡಿವ. ಇಶುದ್ಧೋ ರಕ್ಷಯತ್ವತಃ, ಅವನ ಬತ್ತಳಿಕೆ ಖಾಲಿ ಆಗೋದೇ ಇಲ್ಲ, ನಮ್ದೆಲ್ಲ ಬತ್ತಳಿಕೆ ಖಾಲಿ ಆಗತ್ತೆ. ಅವಧ್ಯತ್ವಾತ್ ತಥಾಶ್ವಾನಾಂ ಅಭೇದ್ಯತ್ವಾದ್ ರಥಸ್ಯ ಚ, ಅವನ ಕುದುರೆಯನ್ನು ಹೊಡಿಲಿಕ್ಕಾಗಲ್ಲ, ಅವನ ರಥವನ್ನು ಸೀಳ್ಲಿಕ್ಕಾಗಲ್ಲ. ಅಥೋ ಯೋದ್ಧುಂ ಸಮರ್ಥೋಪಿ ನಾದ್ಯಯಾಮಿ ಧನಂಜಯಂ, ಆ ಕಾರಣದಿಂದ ಶಕ್ತಿ ಇದ್ದರೂ ನಾನು ಈಗಂತೂ ಅರ್ಜುನನ ಬಳಿಗೆ ಹೋಗೋಲ್ಲ ಅಂತ ತೀರ್ಮಾನ ಮಾಡ್ದ.